ಬೆಂಗಳೂರಿನ ಅತ್ಯಂತ ಜನಬಿಡದ ಮತ್ತು ಶ್ರೀಮಂತ ಪ್ರದೇಶವಾದ ಇಂದಿರಾನಗರದ ಹೃದಯ ಭಾಗದಲ್ಲಿ ಬಿಸಿಲಿನ ಝಳಕ್ಕೆ ಹೊಳೆಯುವ ಗಾಜಿನ ಅರಮನೆಯಂತಿದೆ ರಾಯಲ್ ಎಂಪೈರ್ ಮೋಟಾರ್ಸ್. ಇದು ಕೇವಲ ಕಾರು ಮಾರುವ ಅಂಗಡಿಯಲ್ಲ. ಇಲ್ಲಿಗೆ ಬರುವವರು ಕಾರು ಕೊಳ್ಳಲು ಬರುವುದಿಲ್ಲ, ಬದಲಾಗಿ ತಮ್ಮ ಅಂತಸ್ತನ್ನು ಪ್ರದರ್ಶಿಸಲು ಬರುತ್ತಾರೆ. ಕೋಟಿಗಟ್ಟಲೆ ಬೆಲೆ ಬಾಳುವ ಬೆಂಜ್, ಆಡಿ, ರೋಲ್ಸ್ ರಾಯ್ಸ್ ಕಾರ್ಗಳು ಇಲ್ಲಿ ಸಾಲಾಗಿ ನಿಂತಿರುತ್ತವೆ. ಆ ಶೋರೂಮ್ನ ಒಳಗೆ ಕಾಲಿಟ್ಟರೆ ಸಾಕು, ದುಬಾರಿ ಪರ್ಫ್ಯೂಮ್ ವಾಸನೆ ಮತ್ತು ಎಸಿಯ ತಂಪಾದ ಗಾಳಿ ಮೈಗೆ ತಾಗುತ್ತದೆ. ಆ ಶೋರೂಮ್ನ ಮ್ಯಾನೇಜರ್ ಹೆಸರು ಸುನಿಲ್. 30 ವರ್ಷದ ಸುನಿಲ್ ತಾನು ಹಾಕುವ ಬ್ರ್ಯಾಂಡೆಡ್ ಸೂಟ್ ಮತ್ತು ತಾನು ಓಡಾಡುವ ಸ್ಟೈಲ್ ನೋಡಿ ತಾನೇ ಆ ಶೋರೂಮ್ನ ಮಾಲೀಕ ಎಂದು ಭ್ರಮಿಸುತ್ತಿದ್ದ. ಬಡವರು, ಮಧ್ಯಮ ವರ್ಗದವರು ಆ ಶೋರೂಮ್ನ ಹತ್ತಿರ ಬಂದರೆ ಸಾಕು, ಸೆಕ್ಯೂರಿಟಿ ಗಾರ್ಡ್ಗಳ ಮೂಲಕ ಅವರನ್ನು ಓಡಿಸುತ್ತಿದ್ದ. ಅವನ ಪ್ರಕಾರ ಹಣವಿದ್ದವರಿಗೆ ಮಾತ್ರ ಗೌರವ, ಇಲ್ಲದವರಿಗೆ ತಿರಸ್ಕಾರ. ಸಮಯ ಮಧ್ಯಾಹ್ನ 1 ಗಂಟೆ. ಬಿಸಿಲು ನೆತ್ತಿಯ ಮೇಲೆ ಬಂದಿದೆ. ಶೋರೂಮ್ನ ಒಳಗೆ ಸುನೀಲ್ ತನ್ನ ಸಿಬ್ಬಂದಿಗಳಾದ ರಮೇಶ್ ಮತ್ತು ಶ್ರುತಿ ಜೊತೆ ಮಾತನಾಡುತ್ತಿದ್ದಾನೆ. ಸುನೀಲ್ ಕೋಪದಿಂದ, ರಮೇಶ್, ಆ ಕೆಂಪು ಕಾರಿನ ಮೇಲೆ ಒಂದು ಸಣ್ಣ ಧೂಳಿನ ಕಣ ಕೂಡ ಇರಬಾರ್ದು. ಇವತ್ತು ಸಂಜೆ ಒಬ್ಬ ದೊಡ್ಡ VIP ಬರ್ತಿದ್ದಾರೆ. ಅವರು ಬರುವಾಗ ಎಲ್ಲವೂ ಪರ್ಫೆಕ್ಟ್ ಆಗಿರ್ಬೇಕು, ನೆನ್ಪಿರ್ಲಿ. ನಮ್ಮ ಶೋರೂಮ್ಗೆ ಬರೋರು ಕಾರ್ ನೋಡಕ್ಕೆ ಬರಲ್ಲ, ನಮ್ಮ ಸ್ಟೇಟಸ್ ನೋಡಕ್ಕೆ ಬರ್ತಾರೆ. ಅಷ್ಟರಲ್ಲಿ ಗಾಜಿನ ಬಾಗಿಲ ಆಚೆ ಸುಡು ಬಿಸಿಲಿನಲ್ಲಿ ಒಬ್ಬ ವ್ಯಕ್ತಿ ನಡೆದುಕೊಂಡು ಬರುತ್ತಿರುವುದು ಕಾಣಿಸುತ್ತದೆ. ಅವರ ಹೆಸರು ರಾಮಪ್ಪ. ವಯಸ್ಸಾದ ಜೀವ. ಮುಖದ ಮೇಲೆ ನೆರಿಗೆಗಳು, ತಲೆಗೆ ಒಂದು ಹಳೆಯ ಮುರುಕು ಟವೆಲ್ ಸುತ್ತಿಕೊಂಡಿದ್ದಾರೆ. ಮೈ ಮೇಲೆ ಒಂದು ತೂತಾಗಿರುವ ಹಳೆಯ ಖಾದಿ ಜುಬ್ಬ ಮತ್ತು ಮಂಡಿವರೆಗೂ ಎತ್ತಿ ಕಟ್ಟಿದ ಪಂಚೆ. ಕಾಲಿನಲ್ಲಿ ಸವೆದು ಹೋದ ಹವಾಯಿ ಚಪ್ಪಲಿ. ಅವರ ಕೈಯಲ್ಲಿ ಒಂದು ಹಳೆಯದಾದ ಬಟ್ಟೆಯ ಚೀಲ. ಸೆಕ್ಯೂರಿಟಿ ಗಾರ್ಡ್ ಅವರನ್ನು ತಡೆಯಲು ಓಡುತ್ತಾನೆ. ಸೆಕ್ಯೂರಿಟಿ: ಏಯ್ ತಾತ, ಎಲ್ಲಿಗ್ ಬರ್ತಿದ್ಯಾ? ಇದು ದೇವಸ್ಥಾನ ಅಲ್ಲ, ಊಟದ ಛತ್ರನೂ ಅಲ್ಲ, ಆಚೆ ಹೋಗು. ರಾಮಪ್ಪ ಮುಗುಳ್ನಗುತ್ತಾ, ಸ್ವಲ್ಪ ನೀರು ಕುಡಿಯಬಹುದೇನಪ್ಪ, ತುಂಬಾ ಬಾಯಾರಿಕೆ ಆಗ್ತಿದೆ. ಹಾಗೆ ಒಳಗಡೆ ಕಾರುಗಳನ್ನ ನೋಡ್ಬೇಕಿತ್ತು. ಸೆಕ್ಯೂರಿಟಿ ಅವರನ್ನು ದಬ್ಬಾಳಿಕೆ ಮಾಡುವಷ್ಟರಲ್ಲಿ ರಾಮಪ್ಪನವರು ಚುರುಕಾಗಿ ಬಾಗಿಲು ತಳ್ಳಿ ಒಳಗೆ ನುಗ್ಗಿಯೇ ಬಿಡುತ್ತಾರೆ. ಎಸಿಯ ತಂಪಾದ ಗಾಳಿ ಅವರ ಬೆವತ ಮುಖಕ್ಕೆ ತಾಗುತ್ತದೆ. ರಾಮಪ್ಪನವರು ಒಳಗೆ ಬಂದಿದ್ದೇ ತಡ, ಶೋರೂಮ್ನಲ್ಲಿದ್ದ ನಿಶ್ಶಬ್ದ ವಾತಾವರಣ ಕದಡುತ್ತದೆ. ಅಲ್ಲಿ ಕಾರು ನೋಡುತ್ತಿದ್ದ ಶ್ರೀಮಂತ ಜೋಡಿಯೊಂದು ರಾಮಪ್ಪವರನ್ನು ನೋಡಿ ಮೂಗು ಮುರಿಯುತ್ತಾರೆ. ಸುನಿಲ್ ತನ್ನ ಕ್ಯಾಬಿನ್ನಿಂದ ಹೊರಗೆ ಓಡಿ ಬರುತ್ತಾನೆ. ಅವನ ಕಣ್ಣುಗಳಲ್ಲಿ ಬೆಂಕಿ ಉರಿಯುತ್ತಿದೆ. ಸುನಿಲ್ ಅರ್ಚುತ್ತಾ, ಏಯ್, ಯಾರಲ್ಲಿ ಸೆಕ್ಯೂರಿಟಿ? ಈ ಭಿಕ್ಷುಕನನ್ನು ಒಳಗೆ ಬಿಟ್ಟಿದ್ಯಾರು? ಇವನು ಒಳಗೆ ಬಂದರೆ ನಮ್ಮ ಕಾರ್ಪೆಟ್ ಹಾಳಾಗುತ್ತದೆ ಅನ್ನೋದು ಗೊತ್ತಾಗಲ್ವಾ ನಿನಗೆ? ರಾಮಪ್ಪನವರು ಶಾಂತವಾಗಿ ನಿಂತಿದ್ದಾರೆ. ಅವರು ಸುತ್ತಲೂ ಕಣ್ಣಾಡಿಸುತ್ತಾರೆ. ಅಲ್ಲಿನ ಐಷಾರಾಮಿ ಕಾರುಗಳನ್ನು ಕಂಡು ಅವರ ಕಣ್ಣಲ್ಲಿ ಅಚ್ಚರಿ ಮೂಡುತ್ತದೆ.
ರಾಮಪ್ಪ: ತಪ್ಪಾಗಿ ತಿಳಿಬೇಡ ಮಗ್ನೆ, ನಾನು ಭಿಕ್ಷುಕನಲ್ಲ. ನನ್ನ ಮಗನಿಗೆ ಒಂದು ಕಾರು ಕೊಡಿಸ್ಬೇಕು ಅಂತ ಆಸೆ ಇತ್ತು. ಊರಿಂದ ಬರುವಾಗ ಈ ಅಂಗಡಿ ನೋಡಿದೆ, ದೊಡ್ಡದಾಗಿದೆ ಅಂತ ಒಳಗೆ ಬಂದೆ. ಇದನ್ನು ಕೇಳಿ ಅಲ್ಲಿದ್ದ ಸಿಬ್ಬಂದಿಗಳು ಮತ್ತು ಆ ಶ್ರೀಮಂತ ಗ್ರಾಹಕರು ಜೋರಾಗಿ ನಗಲು ಪ್ರಾರಂಭಿಸುತ್ತಾರೆ. ಸುನಿಲ್ ವ್ಯಂಗ್ಯವಾಗಿ ನಗುತ್ತಾ, ಓಹೋ, ಕಾರು ತಗೊಳ್ತೀಯಾ ತಾತ? ನಿನಗೆ ಕಣ್ ಕಾಣ್ತಾ ಇಲ್ವಾ? ಇಲ್ಲಿ ನಿಂತಿರೋ ಕಾರಿನ ಬೆಲೆ ಎಷ್ಟಿದೆ ಗೊತ್ತಾ? ನಿನ್ನ ಪೂರ್ತಿ ಹಳ್ಳಿನೇ ಮಾರಿದ್ರೂ ಈ ಕಾರಿನ ಸ್ಟೀರಿಂಗ್ ವೀಲ್ ಕೂಡ ನಿನಗೆ ಸಿಗಲ್ಲ. ಸುಮ್ನೆ ಮರ್ಯಾದೆಯಿಂದ ಆಚೆ ಹೋಗು. ರಾಮಪ್ಪ: ಬೆಲೆ ಎಷ್ಟೇ ಇರ್ಲಪ್ಪ, ಬೆಲೆ ಕೇಳೋದ್ರಲ್ಲಿ ತಪ್ಪೇನಿದೆ? ಆ ನೀಲಿ ಕಾರು ಚೆನ್ನಾಗಿ ಕಾಣಿಸ್ತಿದೆ, ಅದರ ಬೆಲೆ ಎಷ್ಟು? ರಾಮಪ್ಪ ಆ ನೀಲಿ ಬಣ್ಣದ ಕಾರಿನ ಹತ್ತಿರ ಹೋಗಿ ಅದನ್ನು ಮುಟ್ಟಲು ಕೈ ಚಾಚುತ್ತಾರೆ. ಸುನಿಲ್ ಕೂಗಾಡುತ್ತಾ, ಮುಟ್ಟಬೇಡ, ನಿನ್ನ ಕೊಳಕು ಕೈಯಿಂದ ಆ ಕಾರನ್ನು ಮುಟ್ಟಿದರೆ ಅದನ್ನು ಪಾಲಿಶ್ ಮಾಡೋಕೆ 10,000 ಖರ್ಚಾಗುತ್ತೆ. ನಿನಗೆ ಕೊನೆಯದಾಗಿ ಹೇಳ್ತಿದ್ದೀನಿ, ಗೆಟ್ ಔಟ್. ರಾಮಪ್ಪನವರಿಗೆ ಅವಮಾನದ ಭಾರ ಹೆಚ್ಚಾಗುತ್ತದೆ. ಆದರೆ ಅವರು ತಾಳ್ಮೆ ಕಳೆದುಕೊಳ್ಳುವುದಿಲ್ಲ. ಅವರು ನೇರವಾಗಿ ಸುನಿಲ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾರೆ. ರಾಮಪ್ಪ: ನೋಡು ಮಗನೇ, ಮನುಷ್ಯನ ಬಟ್ಟೆ ನೋಡಿ ಅವನ ಯೋಗ್ಯತೆ ಅಳಿಬೇಡ. ಜೇಬಲ್ಲಿ ಹಣ ಇಲ್ಲದೆ ಇರೋರು ಬಡವರಲ್ಲ. ಆದರೆ ಎದುರಿಗೆ ಬಂದವರಿಗೆ ಮರ್ಯಾದೆ ಕೊಡದ ಮನಸ್ಸು ಇದೆಯಲ್ಲ, ಅದು ನಿಜವಾದ ಬಡತನ. ನಾನು ನಿನಗೆ ವ್ಯಾಪಾರ ಕೊಡಲು ಬಂದ ಗ್ರಾಹಕ. ಸುನಿಲ್: ನನಗೆ ನಿನ್ನಂಥವರಿಂದ ವ್ಯಾಪಾರ ಬೇಕಿಲ್ಲ. ನಮಗೆ ಸ್ಟ್ಯಾಂಡರ್ಡ್ ಇರೋ ಕಸ್ಟಮರ್ ಬೇಕು. ನಿನ್ ಹತ್ರ ಬಸ್ ಚಾರ್ಜ್ಗೆ ದುಡ್ಡಿದೆಯೋ ಇಲ್ವೋ ಸಂಶಯ. ಅಂಥದ್ರಲ್ಲಿ 5 ಕೋಟಿ ಕಾರು ಕೇಳ್ತೀಯಾ? ಹಹಹ, ಇದೊಂದು ತಮಾಷೆ. ಅಲ್ಲಿದ್ದ ಇನ್ನೊಬ್ಬ ಗ್ರಾಹಕ ಹೇಳುತ್ತಾನೆ. ಸುನಿಲ್: ಇವನನ್ನ ಹೊರಗೆ ಹಾಕಿ, ಇವನ ಮೈ ವಾಸನೆಗೆ ನಮಗೆ ತಲೆನೋವು ಬರ್ತಿದೆ. ಆಗ ರಾಮಪ್ಪನವರು ತಮ್ಮ ಹಳೆಯ ಜೋಳಿಗೆಯಿಂದ ಒಂದು ಕೀಪ್ಯಾಡ್ ಮೊಬೈಲ್ ಫೋನನ್ನ ತೆಗೆಯುತ್ತಾರೆ. ಅದು ರಬ್ಬರ್ ಬ್ಯಾಂಡ್ನಿಂದ ಸುತ್ತಲ್ಪಟ್ಟಿರುತ್ತದೆ. ರಾಮಪ್ಪ: ಸರಿ ಮಗನೇ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಇರ್ಲಿ. ಹೀಗೆ ಹೇಳಿ ಅವರು ಒಂದು ನಂಬರ್ಗೆ ಫೋನ್ ಮಾಡುತ್ತಾರೆ. ಲೌಡ್ ಸ್ಪೀಕರ್ ಆನ್ ಮಾಡುತ್ತಾರೆ. ಹಲೋ, ರಘು ಎಲ್ಲಿದ್ಯಪ್ಪ? ಆ ಕಡೆಯಿಂದ ಧ್ವನಿ ಕೇಳಿಸುತ್ತದೆ. ಗುರುಗಳೇ ನಮಸ್ಕಾರ, ನಾನು ಆಫೀಸ್ನಲ್ಲಿದ್ದೀನಿ. ಏನಾಯ್ತು, ನಿಮ್ಮ ದನಿ ಯಾಕೆ ಡಲ್ ಆಗಿದೆ? ರಾಮಪ್ಪ: ಏನಿಲ್ಲಪ್ಪ, ನಿನ್ನ ಶೋರೂಮ್ಗೆ ಬಂದಿದ್ದೆ, ಒಂದು ಕಾರ್ ತಗೊಳ್ಳೋಣ ಅಂತ. ಆದ್ರೆ ಇಲ್ಲಿನ ಮ್ಯಾನೇಜರ್ ನನ್ನನ್ನ ಒಳಗೆ ಬಿಡ್ತಿಲ್ಲ. ನನ್ನ ಹತ್ರ ಕಾಸಿಲ್ಲ ಅಂತ ಹೊರಗೆ ಹಾಕ್ತಿದ್ದಾನೆ. ಆ ಕಡೆಯಿಂದ ರಘುರಾಮ್ ಧ್ವನಿಯಲ್ಲಿ ಗಾಬರಿ ಮತ್ತು ಕೋಪ ಒಟ್ಟಿಗೆ ಕೇಳಿಸುತ್ತದೆ. ಏನು, ನೀವು ಶೋರೂಮ್ನಲ್ಲಿದ್ದೀರಾ ಗುರುಗಳೇ? ಅಲ್ಲೇ ಇರಿ, ನಾನು 5 ನಿಮಿಷದಲ್ಲಿ ಅಲ್ಲಿಗೆ ಬರ್ತೀನಿ. ಯಾರಿಗೂ ಏನೂ ಹೇಳಬೇಡಿ, ದಯವಿಟ್ಟು ಎಲ್ಲೂ ಹೋಗ್ಬೇಡಿ. ಫೋನ್ ಕಟ್ ಆಗುತ್ತದೆ. ಸುನಿಲ್: ಯಾರೋ ರಘುಗೆ ಫೋನ್ ಮಾಡಿದ ತಕ್ಷಣ ನಾನು ಹೆದರಬೇಕಾ? ಈ ನಾಟಕ ಎಲ್ಲ ಬೇರೆ ಕಡೆ ಇಟ್ಕೋ. ಸೆಕ್ಯೂರಿಟಿ, ಇವನನ್ನು ಕಾಲರ್ ಹಿಡಿದು ಆಚೆ ಹಾಕಿ.
ಸೆಕ್ಯೂರಿಟಿ ಗಾರ್ಡ್ಗಳು ರಾಮಪ್ಪನವರ ತೋಳು ಹಿಡಿದು ಎಳೆಯಲು ಬರುತ್ತಾರೆ. ರಾಮಪ್ಪನವರು ಗಟ್ಟಿಯಾಗಿ ನಿಲ್ಲುತ್ತಾರೆ. ಮುಟ್ಟಬೇಡಿ, ನಾನು ಹೋಗ್ತೀನಿ. ಆದ್ರೆ ನನ್ನ ಮಗ ಬರೋವರೆಗೂ ಇಲ್ಲೇ ಇರ್ತೀನಿ ಎಂದು ಶೋರೂಮ್ನ ಮೂಲೆಯಲ್ಲಿರುವ ಸೋಫಾದ ಮೇಲೆ ದರ್ಪದಿಂದ ಹೋಗಿ ಕುಳಿತುಕೊಳ್ಳುತ್ತಾರೆ. ಸುನಿಲ್ ಹೌಹಾರುತ್ತಾನೆ. ಆ ಹಳೆಯ ಬಟ್ಟೆಯವನಲ್ಲಿ ಆ ಕ್ಷಣ ಕಂಡ ಗತ್ತು ರಾಜನಂತಿತ್ತು. ಸರಿಯಾಗಿ 10 ನಿಮಿಷ ಕಳೆಯುತ್ತದೆ. ಶೋರೂಮ್ನ ಎದುರು ಭಾರಿ ಸದ್ದು ಕೇಳಿಸುತ್ತದೆ. ಒಂದಲ್ಲ, ಎರಡಲ್ಲ, 5 ಕಪ್ಪು ಬಣ್ಣದ ರೇಂಜ್ ರೋವರ್ ಕಾರುಗಳು ವೇಗವಾಗಿ ಬಂದು ಬ್ರೇಕ್ ಹಾಕಿ ನಿಲ್ಲುತ್ತವೆ. ಕಾರಿನಿಂದ ಶೋರೂಮ್ನ ಮಾಲೀಕ ರಘುರಾಮ್ ಮತ್ತು ಅವರ ಅಂಗರಕ್ಷಕರು ಇಳಿದು ಓಡೋಡಿ ಬರುತ್ತಾರೆ. ರಘುರಾಮ್ ಕೋಟ್ ಗುಂಡಿ ಕೂಡ ಹಾಕಿಕೊಂಡಿರುವುದಿಲ್ಲ, ಅಷ್ಟು ಅವಸರದಲ್ಲಿ ಬಂದಿರುತ್ತಾರೆ. ಸುನಿಲ್ ಮತ್ತು ಸಿಬ್ಬಂದಿಗಳಿಗೆ ಬೆವರು ಇಳಿಯಲು ಶುರುವಾಗುತ್ತದೆ. ಸುನಿಲ್ ಮನಸ್ಸಿನಲ್ಲೇ, ಬಾಸ್ ಇವತ್ತ್ಯಾಕೆ ಬಂದ್ರು? ಇವರು ಬರೋದು ತಿಂಗಳಿಗೊಮ್ಮೆ ಮಾತ್ರವಲ್ಲ. ಸುನಿಲ್ ಓಡಿ ಹೋಗಿ, ಗುಡ್ ಮಾರ್ನಿಂಗ್ ಸರ್. ಸರ್, ಇವನ್ ಯಾರೋ ಹುಚ್ಚ ಒಳಗೆ ಬಂದಿದ್ದ, ಅದಕ್ಕೆ ಎಂದು ಹೇಳುವಷ್ಟರಲ್ಲಿ ರಘುರಾಮ್ ಸುನಿಲ್ನನ್ನು ದೂಡಿ ಮೂಲೆಯಲ್ಲಿ ಕುಳಿತಿದ್ದ ರಾಮಪ್ಪನವರ ಹತ್ತಿರ ಓಡುತ್ತಾರೆ. ರಘುರಾಮ್ ನೇರವಾಗಿ ರಾಮಪ್ಪನವರ ಕಾಲಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ನೆಲದ ಮೇಲೆ ಬಿದ್ದು ನಮಸ್ಕರಿಸುವುದನ್ನು ಕಂಡು ಇಡೀ ಶೋರೂಮ್ ಸ್ತಬ್ಧವಾಗುತ್ತದೆ. ಸೂಜಿ ಬಿದ್ದರೂ ಸದ್ದು ಕೇಳುವಷ್ಟು ನಿಶ್ಶಬ್ದ. ರಘುರಾಮ್, ಗುರುಗಳೇ ಕ್ಷಮಿಸಿ ಬಿಡಿ, ನೀವು ಬರೋದಿದ್ರೆ ಒಂದು ಫೋನ್ ಮಾಡಬಾರ್ದಿತ್ತೆ? ನಾನು ಹೆಲಿಕಾಪ್ಟರ್ ಕಳಿಸ್ತಿದ್ನಲ್ಲ, ನೀವು ಈ ಬಿಸಿಲಲ್ಲಿ ಬಸ್ನಲ್ಲಿ ಬರೋ ಪರಿಸ್ಥಿತಿ ಏನಿತ್ತು? ರಾಮಪ್ಪನವರು ರಘುರಾಮ್ನನ್ನು ಪ್ರೀತಿಯಿಂದ ಮೇಲೆತ್ತಿ, ಪರವಾಗಿಲ್ಲ ಬಿಡಪ್ಪ, ನಿನ್ನ ಈ ಅರಮನೆ ನೋಡ್ಬೇಕು ಅನಿಸ್ತು, ಅದಕ್ಕೆ ಬಂದೆ. ಆದ್ರೆ ನಿನ್ನ ಈ ಅರಮನೆಯ ಬಾಗಿಲು ಬಡವರಿಗೆ ಮಾತ್ರ ಮುಚ್ಚಿರುತ್ತೆ ಅಂತ ಗೊತ್ತಿರ್ಲಿಲ್ಲ ಎನ್ನುತ್ತಾರೆ. ರಘುರಾಮ್ ತಿರುಗಿ ಸುನಿಲ್ ಕಡೆ ನೋಡುತ್ತಾರೆ. ಅವರ ಕಣ್ಣು ಕೆಂಪಾಗಿರುತ್ತದೆ. ರಘುರಾಮ್, ಸುನಿಲ್, ಯಾರಿವರು ಅಂತ ಗೊತ್ತಾ? ಸುನಿಲ್ ನಡುಗುವ ಧ್ವನಿಯಲ್ಲಿ, ಗೊತ್ತಿಲ್ಲ ಸರ್, ಯಾರೋ ರೈತ ಅನ್ಕೊಂಡೆ. ರಘುರಾಮ್, ರೈತನೇ, ಆದ್ರೆ ಬರೀ ರೈತನಲ್ಲ. ಇವರು ರಾಮಪ್ಪ, ಈ ರಾಜ್ಯದ ಅತಿ ದೊಡ್ಡ ಅಡಿಕೆ ಮತ್ತು ದಾಳಿಂಬೆ ಬೆಳೆಗಾರರು. ಇವರ ತೋಟ 600 ಎಕರೆಗೂ ಹೆಚ್ಚಿದೆ. ಇಂದು ನಾನು ಈ ಶೋರೂಮ್ನ ಮಾಲೀಕನಾಗಿ ನಿನ್ನ ಮುಂದೆ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಇವರು. 10 ವರ್ಷದ ಹಿಂದೆ ನನ್ನ ಹತ್ರ ಬಿಡಿಗಾಸಿಲ್ಲದಾಗ ತಮ್ಮ ಜಮೀನು ಪತ್ರ ಅಡವಿಟ್ಟು ನನಗೆ 5 ಕೋಟಿ ಸಾಲ ಕೊಟ್ಟ ಪುಣ್ಯಾತ್ಮ ಇವರು. ಇವರ ಸರಳತೆ ನೋಡಿ ಮೋಸ ಹೋದೆ ಅಲ್ವಾ? ಸುನಿಲ್ ಕಾಲುಗಳು ನಡುಗಲಾರಂಭಿಸುತ್ತವೆ. ಅವಮಾನಿಸಿದ ಗ್ರಾಹಕರು ತಲೆ ತಗ್ಗಿಸುತ್ತಾರೆ. ರಘುರಾಮ್ ಮುಂದುವರಿಸುತ್ತಾರೆ. ಇವರು ಪ್ರತಿ ವರ್ಷ ತಮ್ಮ ಹಳ್ಳಿಯ ಶಾಲೆಗೆ ಮತ್ತು ಆಸ್ಪತ್ರೆಗೆ ಕೊಡುವ ದೇಣಿಗೆಯೇ ಈ ಶೋರೂಮ್ನಲ್ಲಿರುವ ಕಾರುಗಳ ಬೆಲೆಗಿಂತ ಜಾಸ್ತಿ ಇರುತ್ತೆ. ಇವರು ಮನಸ್ಸು ಮಾಡಿದ್ರೆ ಈಗಲೇ ಈ ಶೋರೂಮ್ ಸಮೇತ ನಿನ್ನನ್ನು ಕೊಂಡುಕೊಳ್ಳಬಲ್ಲರು. ಸುನಿಲ್ ಕುಸಿದು ರಾಮಪ್ಪನವರ ಕಾಲಿನ ಮೇಲೆ ಬೀಳುತ್ತಾನೆ. ಕಣ್ಣೀರು ಹಾಕುತ್ತಾ, ಅಜ್ಜ ಕ್ಷಮಿಸಿ ಬಿಡಿ, ನನ್ನ ಕಣ್ಣಿಗೆ ಪೊರೆ ಬಂದಿತು. ನಿಮ್ಮ ಬಟ್ಟೆ ನೋಡಿ ಅಹಂಕಾರ ಪಟ್ಟೆ. ದಯವಿಟ್ಟು ನನ್ನ ಕೆಲಸದಿಂದ ತೆಗಿಬೇಡಿ, ನನ್ನ ಕುಟುಂಬ ಬೀದಿಗೆ ಬರುತ್ತೆ ಎಂದು ಗೋಗರೆಯುತ್ತಾನೆ.
ರಾಮಪ್ಪನವರು ಸುನೀಲ್ನನ್ನು ಮೇಲೆಬ್ಬಿಸುತ್ತಾರೆ. ತಮ್ಮ ಹೆಗಲ ಮೇಲಿದ್ದ ಟವಲ್ನಿಂದ ಸುನೀಲ್ ಕಣ್ಣೀರು ಒರೆಸುತ್ತಾರೆ. ರಾಮಪ್ಪ ಶಾಂತವಾಗಿ, ಎದ್ದೇಳು ಮಗನೇ, ತಪ್ಪು ಮಾಡೋದು ಮನುಷ್ಯ ಸಹಜ. ಆದ್ರೆ ಆ ತಪ್ಪಿನ ಅರಿವಾಗೋದು ಮುಖ್ಯ. ನೋಡು, ನಾನು ಈ ಬಟ್ಟೆ ಹಾಕಿರೋದು ನನ್ನಿಷ್ಟ. ನಾನು ಮಣ್ಣಿನ ಮಗ, ಮಣ್ಣಿನಲ್ಲೇ ದುಡಿತೀನಿ. ಆದ್ರೆ ಈ ಮಣ್ಣು ನಮಗೆ ಅನ್ನ ಮಾತ್ರ ಅಲ್ಲ, ಸಂಸ್ಕಾರನೂ ಕಲಿಸುತ್ತೆ. ಕಾರಿನಲ್ಲಿ ಓಡಾಡೋನು ದೊಡ್ಡವನಲ್ಲ, ದಾರಿಯಲ್ಲಿ ಹೋಗೋನಿಗೆ ದಾರಿ ಬಿಡೋನು ದೊಡ್ಡವನು. ನೀನು ನನ್ನನ್ನು ಅವಮಾನಿಸಿದೆ ಅಂತ ನನಗೇನು ಬೇಜಾರಿಲ್ಲ. ಆದ್ರೆ ಇನ್ಯಾವತ್ತೂ ಬಡವರು ಅಂತ ಯಾರನ್ನೂ ಕೀಳಾಗಿ ಕಾಣ್ಬೇಡ. ಅವ್ರ ಹತ್ರ ಹಣ ಇಲ್ಲದೆ ಇರ್ಬೋದು, ಆದ್ರೆ ಸ್ವಾಭಿಮಾನ ಇರುತ್ತೆ. ನಂತರ ರಾಮಪ್ಪನವರು ತಮ್ಮ ಚೀಲದಿಂದ ಚೆಕ್ ಬುಕ್ ತೆಗೆಯುತ್ತಾರೆ. ಒಂದೇ ಬಾರಿಗೆ 10 ಕೋಟಿ ರೂಪಾಯಿ ಚೆಕ್ ಬರೆದು ರಘುರಾಮ್ ಕೈಗೆ ಕೊಡುತ್ತಾರೆ. ರಾಮಪ್ಪ, ರಘು, ಎರಡು ಕಾರು ಪ್ಯಾಕ್ ಮಾಡಿಸು. ಒಂದು ನನ್ನ ಮಗನಿಗೆ, ಇನ್ನೊಂದು ಈ ಶೋರೂಮ್ನಲ್ಲಿ ಕೆಲಸ ಮಾಡೋ ಎಲ್ಲಾ ಸಿಬ್ಬಂದಿಗಳಿಗೆ ಬೋನಸ್ ಆಗಿ ಹಂಚಿಬಿಡು. ಪಾಪ, ಅವರು ಬಿಸಿಲಲ್ಲಿ ನಿಂತು ಕೆಲಸ ಮಾಡುತ್ತಾರೆ. ಸುನಿಲ್ ಮತ್ತು ಅಲ್ಲಿದ್ದ ಸಿಬ್ಬಂದಿಗಳು ರಾಮಪ್ಪನವರ ದೊಡ್ಡ ಗುಣಕ್ಕೆ ಕೈ ಮುಗಿಯುತ್ತಾರೆ. ಕೊನೆಯಲ್ಲಿ ರಾಮಪ್ಪನವರು ಹೊಸ ಕಾರಿನಲ್ಲಿ ಕುಳಿತು ಹೋಗುವಾಗ ಸುನಿಲ್ ಬಾಗಿಲು ತೆಗೆದು ತಲೆಬಾಗಿ ಸೆಲ್ಯೂಟ್ ಮಾಡುತ್ತಾನೆ. ಅವನ ಅಹಂಕಾರ ಅಂದು ಶಾಶ್ವತವಾಗಿ ಕರಗಿ ಹೋಗುತ್ತದೆ. ಫ್ರೆಂಡ್ಸ್, ಈ ಕಥೆಯ ನೀತಿ ಏನಪ್ಪಾ ಅಂದ್ರೆ, ಉಡುಪು ನೋಡಿ ವ್ಯಕ್ತಿತ್ವ ಅಳೆಯಬೇಡಿ. ಬಂಗಾರ ಮಣ್ಣಿನಲ್ಲಿದ್ದರೂ ಬಂಗಾರವೇ, ಕಸದ ಬುಟ್ಟಿಯಲ್ಲಿದ್ದರೂ ಬಂಗಾರವೇ. ನಿಜವಾದ ಶ್ರೀಮಂತಿಕೆ ಇರುವುದು ಹಣದಲ್ಲಲ್ಲ, ಗುಣದಲ್ಲಿ.